ನಮಸ್ಕಾರ ಫ್ರೆಂಡ್ಸ್, ನೋಡ್ರಿ ಇಲ್ಲೇ ಇವು ಧೂಪ ಉರಿತಾ ಇದ್ದಾವಲ್ರಿ. ಧೂಪನ ನಾ ಮನೆಯಲ್ಲೇ ಮಾಡಿದ್ದೀನಿ ಇವನ್ನ. ನೋಡ್ರಿ ಎಷ್ಟು ಚಂದ ಘಮ ಅಂತ ವಾಸನೆ ಬರ್ತಾವೆ ಅವು. ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ಅವಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಏನಪ್ಪ ಅಂತಂದ್ರೆ, ಇವು ಒಣಗಿದ ಹೂವು ಇರ್ತಾವಲ್ರಿ, ಗುಲಾಬಿ ಆಗಲಿ, ಚೆಂಡು ಹೂವು ಆಗಲಿ, ದಾಸವಾಳ ಹೂವು ಆಗಲಿ, ಯಾವ ಬೇಕಾದ ಹೂವು ಆಗ್ಬೋದು ರೀ, ಸೇವಂತಿಗೆ ಆಗ್ಬೋದು, ಇಂಥ ಒಣಗಿದ ಸೇವಂತಿಗೆ ಆಗ್ಬೋದು. ಈ ಥರ ಒಣಗಿಸ್ಕೊಂಡು ಹೂವಿನಿಂದ ಧೂಪ ಮಾಡೋದನ್ನು ಹೇಳ್ತೀನಿ ಯಾವ ರೀತಿ ಅಂತ ನೋಡ್ಕೊಳ್ರಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಹೊಸಬ್ರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳೇನಪ್ಪ ಅಂತಂದರೆ, ಇವು ಒಣಗಿದ ಹೂಗಳು ರೀ. ಇವು ಒಣಗಿದ ಹೂಗಳನ್ನ ಚೆಂದಾಗೆ ಒಣಗಿಸ್ಕೋಬೇಕ್ರಿ. ಇವನ್ನ ಇದೆಲ್ಲ ತೊಟ್ಟು ಬಿಡಿಸ್ಕೋಬೇಕು. ಈ ರೀತಿ ಈ ತೊಟ್ಟನ್ನು ಬಿಡಿಸ್ಕೋಬೇಕು. ಗಟ್ಟಿ ಗಟ್ಟಿ ಇದ್ದಿದ್ದೆಲ್ಲ ತೆಗೆದು ಬಿಡಬೇಕು. ತೆಗೆದು ಎಸಳುಗಳನ್ನೆಲ್ಲ ಅಷ್ಟೇ ತೊಗೋಬೇಕ್ರಿ. ಇವನ್ನ ಈ ರೀತಿ ಇರೋದನ್ನೆಲ್ಲ ತೊಗೋಬೇಕು. ಒಣಗಿರ್ತಾವ್ರಿ ಇವು, ಮಸ್ತ್ ಒಣಗಿರ್ಬೇಕ್ರಿ ಅವು. ಬಿಸಿಲೊಳಗೆ ಕೆಡ್ಸಂಗಿಲ್ಲ ರೀ. ನಾನು ಹೂವು ದೇವ್ರಿಗೆ ಏರ್ಸಿದ ಹೂವನ ಮನೆಯಲ್ಲೇ ಧೂಪ ಮಾಡ್ಕೋತೀನಿ. ನೋಡಿರಿ ಎಷ್ಟು ಚಂದ ಉರಿಲಾಕತ್ತಾವ ನೋಡಿರಿ ಅವು. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳಂದ್ರೆ ಮೊದಲು ಫಸ್ಟ್ಗೆ ಹೂವು ಮಾರ್ಕೆಟಲ್ಲಿ ತಂದಿರ್ತೀವಿ ಹೂವು, ಮನೆಯಲ್ಲೇ ದಾಸವಾಳ ಹೂವು ಆಗಿರ್ತಾವೆ ಈ ರೀತಿ. ಈ ಹೂವನ್ನು ಕೆಡ್ಸಂಗಿಲ್ಲ, ಇವನ್ನು ಮನೆಯಲ್ಲೇ ಒಣಗಿಸ್ಕೊಂಡಿರ್ತೀನಿ ಬಿಸಿಲಲ್ಲಿ ಇಟ್ಕೊಂಡು. ಅದಕ್ಕೆ ಕಟ್ಟಿಗೆ ಹೊಟ್ಟು, ಇದು ಹೊಟ್ಟಿದು ಕಟ್ಟಿಗೆ ಹೊಟ್ಟು. ಆಮೇಲೆ ಇದು ಲೋಬಾನ್ ಅಂತ ಸಿಗ್ತೈತ್ರಿ. ಇದು 2-3 ಥರ ಸಿಗ್ತೈತಿ, ನಾ ಒಂದೇ ಥರ ಹಾಕ್ತೀನಿ. ಆಮೇಲೆ ಕರ್ಪೂರ, ನಮಗೆ ಎಷ್ಟು ಬೇಕಷ್ಟು ಘಮ ಬರಲಿಕ್ಕೆ ಕರ್ಪೂರ. ಮತ್ತು ಇದು ತೆಂಗಿನ ನಾರು, ನಾವು ಜುಬ್ರ ಜುಬ್ರ ಅಂತೀವಿ, ಜುಟ್ಟು, ತೆಂಗಿನ ಜುಟ್ಟು ಇರ್ತದಲ್ಲ ರೀ, ಕಾಯಿ ಒಡೆದಿರ್ತೇವಲ್ಲ ತೆಂಗಿನಕಾಯಿನ, ಅದ್ರ ಹಿಂದಿಂದ ಇದು, ಅದನ್ನು ಶೇಖರಣೆ ಮಾಡಿ ಇಟ್ಕೊಂಡಿರ್ತೀನಿ. ಈ ಹೊಟ್ಟು ಇದ್ದಿರಲಿಲ್ಲ ಅಂತಂದರೆ, ಕಟ್ಟಿಗೆ ಹೊಟ್ಟು ಇದ್ದಿರಲಿಲ್ಲ ಅಂತಂದರೆ ಇದನ್ನು ಮಿಕ್ಸಿಗೆ ಹಾಕಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿಕೊಂಡು ಕುಡಿಸ್ಕೋಬೋದು. ಮತ್ತು ಸ್ವಲ್ಪ ತುಪ್ಪ ಬೇಕು. ಮತ್ತು ಆಮೇಲೆ ಮಿಕ್ಸಿಗೆ ಹಾಕ್ಕೊಂಡಿಂದ ತೋರಿಸ್ತೀನಂತ ನಿಮಗೆ. ಈ ರೀತಿ ನಾ ಎಲ್ಲ ಹೂವುಗಳನ್ನು ಒಣಗಿಸ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿರಿ. ಇಲ್ಲೇ ಎಲ್ಲ ಥರದ ಹೂವನ್ನ ಇಟ್ಟೀನಿ. ಬಿಡಿಸ್ಕೋಬೇಕಾಗಿರುವಂಥ ಹೂವುಗಳೊಂದಿಷ್ಟು ಅದಾವು. ಚೆಂಡು ಹೂವು ಅದು ಅದಾವ, ಅರ್ಧಂಬರ್ಧ ಒಣಗ್ಯಾವ ಇವು, ಅದಕ್ಕೆ ನಾ ಸಪ್ರೇಟಾಗಿ ಇಟ್ಟೀನಿ. ಪೂರ್ತಿ ಒಣಗ್ಬೇಕು ನೋಡ್ರಿ ಇವು. ನೋಡಿರಿ ಅವಾಜ್ ಬರ್ತೈತೆ ಅಂತ ಕೇಳಿಸ್ತೈತೆ ಅಂದ್ಕೊಂಡಿದ್ದೀನಿ. ನೋಡಿರಿ ಈ ಥರ ಒಣಗ್ಬೇಕು, ತಾರು ಒಣಗ್ಬೇಕು ರೀ ಇವು. ಮತ್ತು ಇಲ್ಲೊಂದಿಷ್ಟು ಹೂವು ಇಟ್ಟೀನಿ. ಇವೆಲ್ಲನೂ ಮಿಕ್ಸಿಗೆ ಹಾಕೊಂಡು ಪೌಡ್ರ್ ಮಾಡ್ಕೊತೀನಿ. ಇದಕ್ಕೆಲ್ಲ ಸಾಮಗ್ರಿಗಳನ್ನ ಕೂಡಿಸೋದನ್ನು ತೋರಿಸ್ತೀನಂತ, ಮನೆಯಲ್ಲೇ ಧೂಪ ಮಾಡ್ಕೊಳ್ಳೋದನ್ನು ತೋರಿಸ್ತೀನಂತ ನಿಮಗೆ. ಪೂರ್ತಿ ವಿಡಿಯೋ ನೋಡಿರಿ, ಗೊತ್ತಾಗ್ತೈತಿ. ಒಣಗಿದ ಹೂವಿನಿಂದ ಮನೆಯಲ್ಲೇ ಧೂಪ ಮಾಡ್ಕೊಳ್ಳೋದು ಹೇಗಂತ ಕಲ್ತ್ಕೊಳ್ರಿ.
ನೋಡಿರಿ, ಇಲ್ಲಿ ನಾ ಎಲ್ಲ ಹೂಗಳನ್ನು ಬಿಡಿಸ್ಕೊಂಡೆ. ಇವು ಮೊದಲೇ ಬಿಡಿಸಿಟ್ಟಿದ್ದು ಇದ್ದು, ಇವು ಒಂದಿಷ್ಟು ಈಗ ಬಿಡಿಸ್ಕೊಂಡೆ ನಾನು. ಚೆಂಡು ಹೂ ತೋರಿಸಿದ್ನಲ್ರಿ, ಅವೆಲ್ಲ ಚೆಂದಾಗೆ ಒಣಗಿದ್ದು ಕುರು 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 ಆಗ್ಯಾವ ನೋಡ್ರಿ. ಇವು ಬಿಸಿಲಿಗೆ ಒಣಗಿಸಿಬಿಟ್ಟಿದ್ದೆ. ಈಗ ಇದು ತೆಂಗಿನ ನಾರಿಂದಿದು, ಇದನ್ನೊಂದಿಷ್ಟು ಕಟ್ ಮಾಡಿಕೊಂಡೆ ಹಾಕ್ತೀನಿ, ಮಿಕ್ಸಿಗೆ ಹಾಕ್ತೀನಿ ಎಲ್ಲನೂ. ಇದು ಏನದ ಹೂವಿನ ಬಿಡಿಸಿದ್ನಲ್ರಿ ಹೂವನ್ನು, ಇದು ವೇಸ್ಟ್ ರೀ. ಇದು ಒಣಗಿಲ್ಲ, ಇವತ್ತೇ ತೆಗೆದಿದ್ದಿದು, ಇದನ್ನ ಹಾಕಲ್ಲ, ಇದು ವೇಸ್ಟ್. ಇದು ಎಲ್ಲ ವೇಸ್ಟನ ಕರೆ ಚೆಲ್ಲಬಹುದು. ಇದರಿಂದ ಒಂದು ಕಸದಿಂದ ರಸ ಅಂಥೇಳಿ ಮಾಡಾಕತ್ತೀನಿ. ನೋಡಿರಿ, ಕಲ್ಕೋರಿ. ವೇಸ್ಟಿನಿಂದನ ಒಂದು ದೇವ್ರಿಗೆ ಹಚ್ಚೋ ಧೂಪ ಮಾಡ್ತೀನಿ ನಾನು. ಮತ್ತು ನೋಡಿರಿ, ಇಲ್ಲೇ ಇದೇ ಫಸ್ಟ್ ಟೈಮಲ್ಲ ನಾ ಮಾಡ್ತಾ ಇರೋದು. ನಾನು ಮುಂಚೆಯಿಂದನೂ ಮಾಡ್ಕೋತಾ ಬಂದೀನಿ. ವರ್ಷದಾಗ 2 ಸರ್ತಿ 3 ಸರ್ತಿ ನಾ ಮಾಡ್ತೀನಿ. ಈ ರೀತಿ ಹಚ್ಚಿ ಇಷ್ಟೇ ಉಳ್ದಾವ್ರಿ ನಮ್ಮ ಮನ್ಯಾಗ ಈಗ ನೋಡಿರಿ, ಇಷ್ಟ ಉಳ್ದಾವ ಈಗ. ಇವು ಊದ್ಬತ್ತಿ ಹಚ್ಚಿರ್ತೇವಲ್ರಿ, ಊದಿನ ಕಡ್ಡಿ ಅಂತೇವಲ್ಲ ಧೂಪ, ಅವು ಇವನ್ನ ಕಡ್ಡಿನ ಎರಡು ತುಂಡು ಮಾಡಿಕೊಂಡು ಇದ್ರೊಳಗೆ ಸೇರಿಸಿ ಈ ಥರ ಧೂಪ ಮಾಡ್ಕೋತೀನಿ ನಾನು. ಅದು ನಿಂದ್ರು ಸ್ಟ್ಯಾಂಡ್ ಆಗ್ತೈತಿ, ಅದು ನಿಂದಿರ್ತದದು. ನಾನೇನು ಫಸ್ಟ್ ಟೈಮ್ ಮಾಡ್ತಾಯಿಲ್ಲ, ಈಗಿಷ್ಟು ಫಸ್ಟ್ ಟೈಮ್ ಮಾಡಿಕೊಂಡು 2-3 ಸರ್ತಿ ಮಾಡ್ತೀನಿ ನಾನು ವರ್ಷದಾಗ. ಇದು ಇಷ್ಟು ಉಳ್ದದೆ ಹಚ್ಚಿ ಕೆಸಿಂದ. ಈಗ ಮತ್ತು ಇದನ್ನೆಲ್ಲ ಮಾಡ್ಕೋತೀನಿ ನಾನು, ಮಿಕ್ಸಿಗೆ ಹಾಕೋತೀನಿ, ತೋರಿಸ್ತೀನಂತ ನಿಮ್ಗೆ. ಮಿಕ್ಸಿಗೆ ಹಾಕೊಂಡು ಪೌಡ್ರ್ ಮಾಡ್ಕೋತೀನಿ, ಅದನ್ನು ಸಾಣ್ಗಿ ಮಾಡ್ಕೋತೀನಿ, ಸಾಣಿಸ್ತೀನಂತ. ಒಂದು ಸಾಣ್ಗಿ ತೊಗೊಂಡಿನಿ ಇಲ್ಲೇ ನೋಡಿರಿ, ಸಾಣ್ಗಿ ತೊಗೊಂಡಿನಿ. ಮಿಕ್ಸಿ ಜಾರಿಗೆ ಹಾಕಿ ಸಾಣಿಸ್ಕೋತೀನಿ ಎಲ್ಲನೂ ರುಬ್ಕೊಂಡು ಕೆಸಿಂದ. ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಈಗ ನಾನು ಮಿಕ್ಸಿ ಮಾಡ್ಕೋತೀನಂತ. ನೋಡಿರಿ, ಇಲ್ಲೇ ಈ ಥರ ಮಿಕ್ಸಿ ಮಾಡ್ಕೊತೀನಿ. ಈ ಮಿಕ್ಸಿ ಮಾಡಿದ್ದನ್ನು ಸಾಣಿಸ್ಕೊಂಡ್ಬಿಡ್ತೀನಿ. ಮತ್ತೆ ಮತ್ತೆ ಮಿಕ್ಸಿ ಮಾಡ್ಕೋತೀನಿ. ನೋಡಿರಿ, ಈ ಥರ ಪೌಡ್ರ್ ಬರ್ತೈತಿ ಇದು. ಎಲ್ಲನೂ ಪೌಡ್ರ್ ಮಾಡ್ಕೊಂಡು ಬರ್ತೀನಂತ. ಪೂರ್ತಿ ಎಲ್ಲ ಹೂವನ್ನು ಪೂರ್ತಿ ಹೂವು ಎಲ್ಲ ಪೌಡ್ರ್ ಮಾಡ್ಕೊಂಡು ತೊಗೋತೀನಿ. ನೋಡಿರಿ ಫ್ರೆಂಡ್ಸ್, ಇಲ್ಲೇ ನಾನು ಹೂಗಳನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಸಾಣ್ಗಿ ಮಾಡಿಕೊಂಡು ತೊಗೊಂಡು ಬಂದೆ ಇದನ್ನು. ಇದು ಕಟ್ಗೆ ಹೊಟ್ಟು ಥರಾನೇ ಆಗ್ಯದ ನೋಡಿರಿ. ಇದಕ್ಕೆ ಏನೂ ಪರಕೆ ಇಲ್ಲ. ಇದು ಕಟ್ಗೆ ಹೊಟ್ಟಿದು ನನ್ನ ಬೌಲ್ ಒಳಗಿಂದು. ಇದು ಹೂವಿಂದು ಮತ್ತು ಜುಬ್ರ ಇರ್ತದಲ್ರಿ, ತೆಂಗಿನ ಜುಬ್ರ, ಅದು ಎಲ್ಲನೂ ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಸಾಣ್ಗಿ ಮಾಡ್ಕೊಂಡು ಬಂದೆ ನಾನು. ಈಗ ಸ್ವಲ್ಪನೇ ಕಲ್ಸ್ಕೊತೀನಿ. ಇದಕ್ಕೆ ಇದು ಹಾಕೋತೀನಿ ಕೌಡ್ಲೋಬನ.
ಮತ್ತು ಇದು ಇರ್ತದಲ್ರಿ ಕರ್ಪೂರ, ಕರ್ಪೂರನ ಈಗ ಪುಡಿ ಮಾಡ್ಕೊಂಡು ಪುಡಿ ಮಾಡ್ಕೊಂಡು ಹಾಕೋತೀನಿ ನೋಡಿರಿ. ಈ ರೀತಿ ಪುಡಿ ಮಾಡ್ಕೊಂಡು ಪುಡಿ ಮಾಡ್ಕೊಂಡು ಹಾಕೋತೀನಿ ಇದನ್ನು. ಮತ್ತು ಇದಕ್ಕೆ ಒಂದಿಷ್ಟು ತುಪ್ಪನೂ ಹಾಕೋತೀನಿ ನೋಡಿರಿ. ಎಲ್ಲಾನು ಮೊದಲು ಹಿಂಗೆ ಕಲಸ್ಕೋಬೇಕು. ಇನ್ನೂ ಒಂದು ಸ್ವಲ್ಪ ಕರ್ಪೂರ ಬೇಕು, ಇದಕ್ಕೆ ಸ್ವಲ್ಪ ಕಟ್ಟಿಗೆ ಹೊಟ್ಟನ್ನು ಹಾಕೋತೀನಿ. ಕಟ್ಟಿಗೆ ಪುಡಿ ಇರ್ತದಲ್ರಿ ಇದು, ಈ ಕಟ್ಟಿಗೆ ಅಡ್ಡೆ ಒಳಗೆ ಸಿಗ್ತದಲ್ಲ, ಆ ಪುಡಿನ ತಂದಿದ್ದೆ. ತರಿಸ್ತೀನಿ ನಾನು ಹಗಲೆಲ್ಲ ಹಗಲೆಲ್ಲ, 1 kg ಅಷ್ಟು ಸಿಗ್ತೈತ್ರಿ ಅದು ಹೊರಗೆ. ಇನ್ನು ಇದಕ್ಕೆ ಕರ್ಪೂರ ಹಾಕೋಬೇಕು ಇನ್ನೂ ಒಂದಿಷ್ಟು. ಇದನ್ನು ಇದು ಕರ್ಪೂರ ಹಾಕೋಬೇಕು, ಪುಡಿ ಮಾಡಿ ಹಾಕೋತೀನಂತ ತೋರಿಸ್ತೀನಂತ ನೋಡ್ರಿ. ಇಲ್ಲೇ ನಾನು ಕರ್ಪೂರಗಳನ್ನೆಲ್ಲಾನು ಕೈಯಲ್ಲಿ ಹಿಂಗೆ ತಿಕ್ಕೊಂಡ್ರೆ ತಾನೇ ಮೆತ್ತಗಾಗ್ಬಿಡ್ತೈತಿ ಇದು. ಇದಕ್ಕೆ ಹಾಕೊಂಡ್ಬಿಟ್ಟೆ. ಇದನ್ನೆಲ್ಲನೂ ಕಲಸ್ಬೇಕು ಹಿಂಗೆ. ತುಪ್ಪ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಹಾಕೋಬೇಕ್ರಿ. ಘಮ ಅಂತ ವಾಸನೆ ಬರ್ತೈತೆ ನೋಡ್ರಿ ಇದು ಕರ್ಪೂರದ್ದು ಮತ್ತು ಊದದ್ದು ಇದು ಹಾಕೊಂಡಿರ್ತೇವಲ್ರಿ ಕೌಡ್ಲೋಬನ ಮತ್ತು ತುಪ್ಪ, ಆಮೇಲೆ ಎಲ್ಲ ಥರ ಹೂವಿನ ಘಮನೂ ಇರ್ತದ್ರಿ. ಇದಕ್ಕೇನದ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈಗ ಹಿಂಗೆ ಕಲಸ್ಕೋಬೇಕು ಇದನ್ನು. ಒಂದು ಹದಕ್ಕೆ ಕಲಸ್ಕೋಬೇಕ್ರಿ ಇದನ್ನು. ಗಟ್ಟಿ ಕಣಕದ ಥರ ಆಗ್ಬೇಕಿದು ಪದಾರ್ಥ. ಹಿಂಗೆ ಸ್ವಲ್ಪ ಸ್ವಲ್ಪ ನೀರು ಹಾಕೋಬೇಕು, ಕಲಸ್ಬೇಕು ಮತ್ತು ಊದು ಮಾಡ್ಬೇಕು. ಆಮೇಲೆ ಅದು ಧೂಪ ಮಾಡಬೇಕು. ಊದದ್ದು ಸಾರಿ, ಭಾಳ ನೀರನ್ನು ಹಾಕ್ಬಾರ್ದ್ರಿ. ನೋಡ್ರಿ, ಗಟ್ಟಿ ಆಗ್ತಾ ಬಂತಿದೆ ಈಗ. ಒಂಥರ ಗಟ್ಟಿ ಗಟ್ಟಿಯಾಗಿನೇ ಇರಬೇಕಿದೆ. ಇದನ್ನು ಧೂಪ ಮಾಡೋದನ್ನು ತೋರಿಸ್ತೀನಂತ. ಇನ್ನೊಂದು ಸ್ವಲ್ಪ ನೋಡ್ರಿ, ಇಲ್ಲೇ ಈ ರೀತಿ ಕೈಯೊಳಗೆ ಧೂಪ ಮಾಡ್ಕೊಳ್ಳೋದು ಹಿಂಗೆ ಕಾಣಿಸ್ತದೆ ಅಂದ್ಕೊಂಡಿದ್ದೀನಿ ನೋಡ್ರಿ. ಈ ಆಕಾರದಾಗ ಮಾಡ್ಕೋಬೋದು. ಇಲ್ಲ ಅಂತಂದ್ರೆ ಒಂದು ಪ್ಲಾಸ್ಟಿಕ್ ತೊಗೋಬೋದು ರೀ. ಹಾಲಿನ ಪ್ಯಾಕೆಟ್ ಅದು ಇರ್ತಾವಲ್ಲ ರೀ, ಅವನ್ನ 4 ಇಂಚು 4 ಇಂಚು ಚೌಕ ಕಟ್ ಮಾಡ್ಕೋಬೇಕು. ಅದನ್ನೊಂದು ಕೋಣ್ ಥರ ಮಾಡ್ಕೋಬೇಕು. ಕೋಣ್ ಥರ ಮಾಡಿಕೊಂಡು ಹಾಗೂ ಅದ್ರೊಳಗೆ ತುಂಬ್ಕೋಬೇಕು. ಅದನ್ನು ಪ್ಲಾಸ್ಟಿಕ್ನ ಓಪನ್ ಮಾಡಿದ್ರೆ ಈ ಥರ ಧೂಪ ರೆಡಿ ಆಕ್ಕವ ಅದ್ರೊಳಗೆ. ನಾನು ಕೈಯಲ್ಲೇ ಮಾಡಿದ್ದೀನಿ, ಕೈಯಲ್ಲೇ ಮಾಡ್ತೀನಿ ನಾನು. ಯಾವ ಸೈಜ್ ಬೇಕು ಆ ಸೈಜ್ ನೀವು ಮಾಡ್ಕೋಬೋದು ನೋಡಿರಿ. ಇಲ್ಲೇ ಒಂದು 4-5 ದೊಡ್ಡ ಮಾಡೀನಿ.
ನೋಡ್ರಿ, ಇಲ್ಲೊಂದು ನಾಲ್ಕೈದು ದೊಡ್ಡ ಮಾಡೀನಿ, ಇವು ಸ್ವಲ್ಪ ಸಣ್ಣ ಮಾಡ್ಕೊಂಡೀನಿ. ಇನ್ನೂ ಸಣ್ಣ ಬೇಕಂದ್ರೂ ಇನ್ನೂ ಸಣ್ಣನೂ ಮಾಡ್ಕೋಬೋದು. ಈ ರೀತಿ ಒಂದು ಸ್ವಲ್ಪ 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 ಹಿಡೋದು ಕೆಸಿಂದ ಈ ರೀತಿ ಮಾಡ್ಕೋಬೋದು ರೀ. ಇದನ್ನು ಈ ಧೂಪನ ನಾ ಮನೆಯಲ್ಲೇ ಮಾಡ್ಕೋತೀನಿ, ನಮಗೆ ಎಷ್ಟು ಬೇಕಷ್ಟು. ಇದು ಒಂದೇ ದಿನ ಮಾಡೋದಲ್ರಿ ಕೆಲಸ ಇದು. ನಾನು ಈ ಹೂವು ಕೂಡ್ಸಕತ್ತಿ ಒಂದು ತಿಂಗಳನ 1.5 ತಿಂಗಳ ಮ್ಯಾಲೆ ಆಯ್ತು ಈಗ. ಅದಕ್ಕೆಲ್ಲ ಸಾಮಗ್ರಿಗಳು ಪಟ್ ಪಟ್ ಸಿಗ್ತಾವೆ, ಆದರೆ ಒಣಗಿದ ಹೂವು ಸಿಗ್ಬೇಕಲ್ರಿ. ಒಣಗಿದ ಹೂವು ಬರ್ಬೇಕಂತಂದ್ರೆ ಒಂದು ತಿಂಗಳು, 1.5 ತಿಂಗಳು. ಈ ನಡುವೆ ಮಳೆ ಒಂದು ಭಾಳ ಕಾಡ್ತು, ಮಳೆ ಬರಾಕತ್ತು ನೋಡಿರಿ. ಈ ರೀತಿ ಧೂಪ ಮಾಡ್ಕೊಳ್ಳೋದು ಮನೆಯಲ್ಲೇ. ಇವು ಒಣಗ್ಬೇಕ್ರಿ ಬಿಸಿಲೊಳಗೆ. ಒಣಗಿದ ನಂತರ ನಾ ಈಗ ಮೊನ್ನೆ ಮೊದಲು ಹಚ್ಚಿ ತೋರಿಸಿದ್ದು ಅವು ಮೊದಲು ಮಾಡ್ಕೊಂಡಿದ್ದು ಅವು ಖಾಲಿ ಆಗಾಕೆ ಬಂದಾವ. ನಾ ಈ ಥರ ಮನೆಯಲ್ಲೇ ಹೂವು ಕೂಡಿಸಿ ಈ ಎಲ್ಲ ಸಾಮಗ್ರಿಗಳನ್ನು ಹಾಕ್ಕೊಂಡು ಧೂಪನ ಮನೆಯಲ್ಲೇ ರೆಡಿ ಮಾಡ್ಕೋತೀನಿ. ನಮ್ಮ ಮನೆಗೆ ಎಷ್ಟು ಬೇಕಷ್ಟು ಧೂಪನ ನಮ್ಮ ಮನೆಯಲ್ಲೇ ಮಾಡ್ಕೋತೀನಿ ಈ ರೀತಿ. ನೋಡಿರಿ ಧೂಪ ಹೆಂಗಾಗ್ಯಾವ ಹೇಳ್ರಿ, ಪೂರ್ತಿ ವಿಡಿಯೋ ನೋಡಿರಿ ಗೊತ್ತಾಗ್ತೈತಿ. ಒಣಗಿದ ಮ್ಯಾಲೂ ತೋರಿಸ್ತೀನಂತ ನಿಮಗೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದ ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಹೊಸಬ್ರು, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೋಡಿರಿ ಈ ರೀತಿ ಮನೆಯಲ್ಲೇ ಧೂಪ ಮಾಡ್ಕೋಬೋದು. ಯಾವ ಆಕಾರದಾಗ ಬೇಕು ಆ ಆಕಾರದಾಗ ನಾವು ಮಾಡ್ಕೋಬೋದು. ಒಣಗಿದ ಹೂವು ಒಂದಿದ್ರೆ ಸಾಕು ನೋಡಿರಿ. ಮನೆಯಲ್ಲೇ ನಾವು ಕೊಂಡು ತಂದಿರ್ಬೋದು, ಆದ್ರೆ ಮನೆಯಲ್ಲೇ ಬೆಳೆದಿರೋ ಹೂವು ಆಗಿರ್ಬೋದು, ಯಾವಾದರೂ ನಡೀತದ. ಮಲ್ಲಿಗೆ, ಸೇವಂತಿಗೆ, ಚೆಂಡು ಹೂವು, ದಾಸವಾಳ ಹೂವು, ಗುಲಾಬಿ ಹೂವು 10-20 ರೂಪಾಯಿದ್ದು ತಂದಿರ್ತೇವಲ್ರಿ ದೇವರಿಗೆ ಮುಡಿಸ್ಲಿಕ್ಕೆ, ನಾವು ಮುಡ್ಕೊಳ್ಳಿಕ್ಕೆ. ಆಮೇಲೆ ಎಲ್ಲ ಥರ ಹೂವನ್ನು ಒಣಗಿಸ್ಕೆಸಿಂದ ಈ ರೀತಿ ಪೌಡ್ರ್ ಮಾಡಿಕೊಂಡು ನಾವು ಧೂಪ ಮಾಡ್ಕೋಬೋದು. ಇವು ಒಣಗ್ಬೇಕ್ರಿ ಬಿಸಿಲೊಳಗೆ. ಎಲ್ಲನೂ ಇದೆಲ್ಲ ಪದಾರ್ಥನ ಮಾಡ್ಕೋತೀನಂತ. ಇನ್ನೂ ಹೂವು ಉಳ್ಸೀನ್ರಿ ನಾನಿನ್ನ ಮಿಕ್ಸಿಗೆ ಹಾಕೊಳ್ಳೋದು ಭಾಳ ಇದ್ದುವಲ್ಲ, ಅವ್ನು ಮತ್ತೆ ಇನ್ನೊಮ್ಮೆ ಮಾಡಿದ್ರಾತಂಥೇಳಿ ಹೂವನ ಮಿಕ್ಸಿಗೆ ಹಾಕೊಳ್ಳೋದು ಉಳ್ಸೀನಿ ನಾನು. ಈಗ ಇಷ್ಟ ತೋರ್ಸೀನಿ ನಿಮಗೆ. ನಾನೆಲ್ಲ ಮನೆಗೆ ಮಾಡ್ಕೊಳ್ಳೋದು ಇವನ್ನ, ಹೊರಗಿನ ಧೂಪ ತರಂಗಿಲ್ಲ ರೀ ನಾವು. ಮನೆಯಲ್ಲೇ ಮಾಡ್ಕೊಂಡಿದ್ದು ಧೂಪನ ದೇವ್ರಿಗೆ ಹಚ್ಚುತ್ತೀವಿ ನಾವು. ನೋಡಿರಿ ಧೂಪ ರೆಡಿ ಅದು. ಇವು ಒಣಗಬೇಕು, ಒಣಗಿಂದ ಅವು ಉರಿತಾವು ಹಚ್ಚಿದ್ರೆ.